Pudina chutney ಮಾಡ್ತಾಯಿದ್ದೀನಿ. ಪುದೀನ ಚಟ್ನಿಗೆ ಹುರ್ಕೊಬೇಕು. ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಮೂರು ಟೇಬಲ್ ಸ್ಪೂನ್ ಅಷ್ಟಿದೆ. ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕು. ಹಸಿಮೆಣಸಿನ್ಕಾಯಿ ಎಂಟು ತಗೊಂಡಿದ್ದೀನಿ. ನೋಡಿ, ಕಂದು ಬಣ್ಣ ಬಂದಿದೆ, ಸಾಕು ಹುರಿದಿರೋದು. ಪುದೀನ ಹಾಕ್ಕೋತಾ ಇದ್ದೀನಿ, ಸಣ್ಣದೊಂದು ಕಟ್ಟು ಪುದೀನ. ಕಾಯಿ ತುರಿ, ಸ್ವಲ್ಪ ಹುಣಸೆಹಣ್ಣು, ಕಾಯಿ ತುರಿ ಹಾಕ್ತಾಯಿದ್ದೀನಿ. ಒಂದು ಚಿಪ್ಪು, ಸಣ್ಣದು ಒಂದು ಚಿಪ್ಪು. ಸ್ಟವ್ ಆಫ್ ಮಾಡಿಬಿಡೋಣ. ಬಾಣಲಿ ಬಿಸಿಗೆ ಇದಾಗುತ್ತೆ, ತಣ್ಣಗಾಗಬೇಕಿದು. ಶುಂಠಿ ಎರಡು ಇಂಚು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇಷ್ಟು ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಕಿ ಈಗ ರುಬ್ಕೊಳ್ಳೋಣ ಇದನ್ನು. ಚಟ್ನಿಗೆ ಒಗ್ಗರಣೆ ಹಾಕೋಣ. ಒಂದು ಸ್ಪೂನ್ ಎಣ್ಣೆ, ಕಾಲು ಸ್ಪೂನು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡೀತಿದೆ. ಎರಡು ಒಣಮೆಣಸಿನ್ಕಾಯಿ, ಕರಿಬೇವು ಸ್ವಲ್ಪ, ಸ್ಟವ್ ಆಫ್ ಮಾಡೋಣ. ನೋಡಿ, chutney ಇಷ್ಟು ತರ್ತರಿಯಾಗಿರಬೇಕು. ಇದಕ್ಕೆ ಒಗ್ಗರಣೆ ಹಾಕೋಣ. Pudina chutney ರೆಡಿಯಾಗಿದೆ.